ನಾನೊಂದು ರಿಕ್ವೆಸ್ಟ್ ಮಾಡೋದೇನಂದ್ರೆ ಅಧ್ಯಕ್ಷರೇ, ಸರ್ಕಾರನ ಮತ್ತೆ ಮಂತ್ರಿಗಳನ್ನ, ಇವತ್ತು ಸಾಮಾನ್ಯವಾಗಿ 53, 57 ಅರ್ಜಿ ಹಾಕುವಂತವರು ಇದ್ದಾರೆ. ಅವಾಗಲೇ ಮಾಹಿತಿ ಪ್ರಕಾರ ವಯಸ್ಸಾಗದೇ ಇರ್ಬೋದು, ಅವನು ಸ್ಥಳೀಕನಾಗದೇ ಇರ್ಬೋದು, ಮತ್ತೆ 4 ಎಕರೆ 38 ಗುಂಟೆಕ್ಕಿಂತ ಹೆಚ್ಚಿಗೆ ಇದ್ರೂ ಸಹಿತ ಅರ್ಜಿ ಹಾಕಿರೋದು ಇರ್ಬೋದು. ಇವೆಲ್ಲ ತೆಗೆದು ಸರಿಯಾದ ಮಾಹಿತಿ ತಗೊಂಡು ಆ ಹಳ್ಳಿಗಳಲ್ಲಿ ಆ ಸಾಮಾನ್ಯ ಜನ ಬಡವರು, ಜಮೀನೇ ಇಲ್ದವರಂತವ್ರು ಎಷ್ಟು ಜನ ಇದ್ದಾರೆ ಅವ್ರನ್ನ ಗುರುತಿಸಿ ನೀವು ಅವ್ರಿಗೆ ಮಂಜೂರು ಮಾಡಿಕೊಟ್ರೆ, ಹಿಂದೆ ಇಂದಿರಾ ಗಾಂಧಿ ಅವರು ಕೊಟ್ಟಿದ್ರು ಉಳುವೊಂದು ಭೂಮಿ ಅಂತ, ಆ ಹೆಸರು ಈ ಸರ್ಕಾರಕ್ಕೆ ಬರ್ತದೆ. ಮತ್ತೆ ಅಧಿಕಾರಿಗಳು ಮಾಹಿತಿಗಳು ಕೊಡೋದನ್ನ ತಗೊಂಡು ವಂಚಿತರಿಗೆ ಅನ್ಯಾಯ ಆಗೋ ಒಂದು ತೀರ್ಮಾನ ನಮ್ಮ ಸರ್ಕಾರದಲ್ಲಿ ಬೇಡ ಅಂತ ನನ್ನ ವೈಯಕ್ತಿಕವಾದ ರಿಕ್ವೆಸ್ಟ್. ಅದ್ರ ಜೊತೆಯಲ್ಲಿ ಇದೆ ಕೆಲವೆಲ್ಲ ಮಾಹಿತಿಗಳು ಡೀಟೇಲ್ಸ್ ಕೊಟ್ಟಿದ್ದಾರೆ, ಏನು ಕಾರಣ ವಜಾ ಮಾಡೋದಕ್ಕೆ ಏನು ಅನ್ನೋದ್ರ ಬಗ್ಗೆ ಅಧ್ಯಕ್ಷರು ಅದು ಮಂತ್ರಿಗಳು ನೀಟಾಗಿ ಕೊಟ್ಟಿದ್ದಾರೆ. ಬೆಂಗಳೂರು ಮಹಾನಗರ ಪಾಲಿಕೆ 18 ಕಿಲೋಮೀಟರ್ ಆಗಿರ್ಬೋದು, ನಗರಸಭೆ 5 ಕಿಲೋಮೀಟರ್ ಆಗಿರ್ಬೋದು, ಪುರಸಭೆ 3 ಕಿಲೋಮೀಟರ್ ಆಗಿರ್ಬೋದು, ಅದ್ರ ಜೊತೆಗೆ 18 ವರ್ಷದ್ದು, ಮತ್ತೆ ಅದ್ರ ಜೊತೆಗೆ ವಿಶೇಷ ಜಾನುವಾರುಗಳು ಅಂತ ಬರೀ ಕೋಲಾರ ಜಿಲ್ಲೆಯಲ್ಲಿ 43,511 ಅಪ್ಲಿಕೇಶನ್ಸ್ ಇದೆ ಅಧ್ಯಕ್ಷರೇ. ಅದರಲ್ಲಿ ಬರೀ ಮಂಜೂರು ಮಾಡಿರೋದೆಷ್ಟು, ಎಲ್ಲ ವಜಾ ಆಗಿದೆ ನೋಡ್ರಿ. ಈ 3 ವರ್ಷದ ಒಂದು ಕೂಡ ಮಂಜೂರು ಆಗಿಲ್ಲ ಅಂತೇಳಿ ರಿಪೋರ್ಟ್ ಕೊಡ್ತಾರೆ, ಉತ್ತರ ಕೊಡ್ತಾರೆ. ಅದರಲ್ಲಿ 53 6,576 ಅಪ್ಲಿಕೇಶನ್ಸ್ ವಜಾ ಮಾಡಿದ್ವಿ. ಮತ್ತೆ 57 40,991 ಅಪ್ಲಿಕೇಶನ್ ವಜಾ ಮಾಡಿದೀವಿ ಅಂತ ಹೇಳ್ತಾರೆ. ಕಾರಣ ಕೇಳಕ್ ಹೋದ್ರೆ ಜಾನುವಾರುಗಳು ಹೇಳ್ತಾರೆ, ಮತ್ತೆ ಈ ತರ ಹೇಳ್ತಾರೆ. ಬೇರೆ ಬೇರೆ ಏನೇನ್ ಹೇಳಿದ್ರಿ ನೀವು ಅದಕ್ಕೆಲ್ಲ ನಾವೇನು ಕೇಳಕ್ ಬರೋದಿಲ್ಲ. ನನ್ನ ಮಾಹಿತಿ, ನಾನು ಕೂಡ ಲೋಕಲ್ ಅಲ್ಲಿ ಸ್ಥಳೀಕನು 57 ಒಂದಷ್ಟು ಜನಕ್ಕೆ ಜಮೀನು ಕೊಡಬಹುದು, ಹೆಸರಿರ್ತದೆ. ಅದಕ್ಕೆ ನಾನು ಮಂತ್ರಿಗಳನ್ನು ಕೇಳ್ತಾ ಇದ್ದೀನಿ, ಏನೇನು ರಿಲ್ಯಾಕ್ಸ್ ಮಾಡಬಹುದು ಅವ್ರಿಗೆ ಮಾಡಿಕೊಟ್ಟಾಗ ಆ ಜನಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಮಂತ್ರಿಗಳಿಗೆ ಕೇಳ್ತಾ ಇದ್ದೀನಿ ಅಧ್ಯಕ್ಷೆ.
ಸಂದರ್ಭದಲ್ಲಿ ಮಾನ್ಯ ಶಾಸಕರು ನನಗೆ ಕೇಳಿದ್ದಾರೆ, ಕೆಲವು ಊರತ್ರ ಗೋಮಾಳ ಇರುತ್ತೆ, ಜೊತೆಗೆ ಕೆಲವು ಕಾಡು, ಯಾವ ಕಾಡಿನಲ್ಲಿ ದನ ಮೇಯಿಸ್ಲಿಕ್ಕೆ ಅವಕಾಶ ಇದೆ ಅಂತ ಕಾಡುಗಳನ್ನು ಕೂಡ ಗೋಮಾಳ ಲೆಕ್ಕ ಹಾಕುವಾಗ ಪರಿಗಣಿಸಬೇಕು, ಅದನ್ನು ಸೇರಿಸ್ಕೋಬೇಕು ಅಂತ ಕೇಳಿದ್ದಾರೆ. ಸೊ ನಾನು ಎಲ್ಲ ತಹಶೀಲ್ದಾರ್ಗೆ ಸೂಚನೆ ಕೊಡ್ತಾ ಇದ್ದೇನೆ, ಒಂದು ಗ್ರಾಮದಿಂದ 2 ಕಿಲೋಮೀಟರ್ ದೂರದಲ್ಲಿ, ಇದು ಕಾನೂನಲ್ಲಿರೋದು, ನಾನ್ ಮಾಡಿರೋ ಕಾನೂನಲ್ಲ, ಕಾನೂನಲ್ಲಿ ಇರೋದನ್ನೇ ಅವ್ರಿಗೆ ಸೂಚನೆ ಕೊಡ್ತಾ ಇದ್ದೇನೆ. ಒಂದು ರೇಡಿಯಸ್ ಆಫ್ 2 ಕಿಲೋಮೀಟರ್ಸ್ ಅಲ್ಲಿ ಆ ಊರ್ದು ಪಕ್ಕದ ಊರ್ದು ಗೋಮಾಳ, ಅದಲ್ಲದೆ ಯಾವ ಕಾಡಿನಲ್ಲಿ ದನ ಮೇಯಿಸ್ಲಿಕ್ಕೆ ಬಿಡ್ತಾರೆ, ಇಷ್ಟನ್ನೂ ಪರಿಗಣಿಸಿ ಗೋಮಾಳ ಸರ್ಪ್ಲಸ್ ಅನ್ನ ಕ್ಯಾಲ್ಕುಲೇಟ್ ಮಾಡುವಂತ ರಿಲ್ಯಾಕ್ಸೇಷನ್ ಕಾನೂನಲ್ಲಿ ಇದೆ. ಆದ್ರೆ ಇದು ನಮ್ಮ ಕೆಲವು ಅಧಿಕಾರಿಗಳು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಅವರಿಗೆಲ್ಲ ಹೇಳಿದ್ದೇನೆ. ನೆಕ್ಸ್ಟ್ ಈಗ ಆಗಿರೋ ಕೇಸ್ಗೂ ಕೂಡ, ಈಗ ಆಲ್ರೆಡಿ ಇತ್ಯರ್ಥ ಆಗಿದ್ರೂ ಪರವಾಗಿಲ್ಲ, ಅದಕ್ಕೂ ಕೂಡ ಈ ಒಂದು ನಿಯಮವನ್ನ ಅನ್ವಯಿಸಿ ಅದರಲ್ಲಿ ಏನಾದ್ರೂ ಸರ್ಪ್ಲಸ್ ಗೋಮಾಳ ಬಂದ್ರೆ ಅದನ್ನ ಗ್ರಾಂಟ್ ಮಾಡ್ಲಿಕ್ಕೆ ಮಾಡಿ, because ಅದು ಕಾನೂನಾತ್ಮಕವಾಗಿದೆ. ಸೊ ಒಂದು ವಿಲೇಜ್ ಇಂದ 2 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೆಲ್ಲ ಅದು ಕಾವಲ್ ಇರ್ಬೋದು, ಕಾವಲ್ನು ಕನ್ಸಿಡರ್ ಮಾಡಿ, ಕಾಡ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲವನ್ನೂ ಕೂಡ ಕನ್ಸಿಡರ್ ಮಾಡಿ ಗೋಮಾಳ ಏನು ಉಳಿಕೆ ಜಮೀನು ಇದೆಯಾ ಇಲ್ವಾ ಅಂತ ಮಾಡೋದ್ರಿಂದ ಒಂದ್ ಸ್ವಲ್ಪ ಜನಕ್ಕೆ ಅನುಕೂಲ ಆಗ್ಬೋದು. ಅದನ್ನು ಕೂಡ ನಾವು ಮಾಡಿಸ್ತೇವೆ ಅಧ್ಯಕ್ಷರೇ. ಈಗ ಜಾಗಗಳ ಅಭಾವ ಯಾವ ರೀತಿ ಆಗಿದೆ ಅಂತ, ಜಮೀನು ಕೊಡ್ಬೇಕು, ಒಪ್ಕೊಳ್ತೇನೆ, ಇಲ್ಲ ಅಂತ ಇಲ್ಲ. ಆದ್ರೆ ಬಡವರಿಗೆ ಇವತ್ತು ಒಂದೊಂದು ಕುಟುಂಬ ಮೂರ್ ಮೂರು ಕುಟುಂಬ ಆಗಿ ಭಾಗ ಆಗ್ತಾ ಇದೆ. ಊರುಗಳಲ್ಲಿ ಜಾಗ ಇಲ್ಲ, ಅವ್ರಿಗೆ ನಿವೇಶನ ಎಲ್ಲಿಂದ ಕೊಡ್ತೀರಾ ಸ್ವಲ್ಪ ಹೇಳಿ ನನ್ಗೆ. ಜಮೀನು ಕೊಡ್ಬೇಕು, ಇಲ್ಲ ಅಂತಲ್ಲ. ಜಮೀನು ನಿವೇಶನ ಇವೆರಡುಗಳನ್ನು ತೂಕ ಹಾಕಿದಾಗ ಯಾವುದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ಬೇಕು? ನಿವೇಶನ ಕೊಡ್ಬೇಕಾ ಇಲ್ವಾ? ನಿವೇಶನ ಒಂದು ರೀತಿ ಮೂಲಭೂತ ಹಕ್ಕು, ಕೊಡ್ಲೇಬೇಕು ನಾವು ಬಡವರಿಗೆ. ನಿವೇಶನ ಕೊಡ್ಲಿಕ್ಕೆ ಜಾಗ ಎಲ್ಲಿದೆ? ಇರೋದನ್ನ ನಾವು ಕೊಟ್ಬಿಟ್ಟು ನಾಳೆ ಒಂದು ನಿವೇಶನ ಕೊಡ್ಲಿಕ್ಕೂ ಜಾಗ ಇಲ್ಲದೆ ಆದ್ರೆ ಯಾವುದೇ ಸರ್ಕಾರ, ನಾವಿರ್ಬೋದು, ನೀವಿರ್ಬೋದು, ಮತ್ತೊಬ್ರು ನಾಳೆ ಅವರೇ ಇಲ್ಲಿ ಬಂದು ಕೂತ್ಕೊಳ್ತಾರೆ. ಜನಕ್ಕೆ ನಿವೇಶನ ಅಂತೂ ನಾವು ತಪ್ಪಿಸ್ಕೊಳಕ್ಕಾಗಲ್ಲ, ಜನಕ್ಕೆ ಜವಾಬ್ದಾರಿ, ನಿವೇಶನ ಕೊಡ್ಲೇಬೇಕು. ನಾಳೆ ಎಲ್ಲಿಂದ ನಿವೇಶನ ತಂದು ಕೊಡೋಣ? ಪರ್ಚೇಸ್ ಮಾಡಿ ಕೊಡಕ್ ಆಗುತ್ತಾ? ಇವೆಲ್ಲಾನು ದಯವಿಟ್ಟು ಯೋಚನೆ ಮಾಡ್ಬೇಕು ಅಂತ ವಿವೇಚನೆಗೆ ಹೇಳ್ತಾ ಇದ್ದೇನೆ. Not necessary ಇದೆಲ್ಲ ಹೇಳಿ.
ಅಧ್ಯಕ್ಷರೇ, ಸುಮಾರು ಜನ ರೈತರ ಪೊಸಿಷನ್ ಇದಾರಲ್ಲ, ರಿಯಲಿ ಆ ಅಪ್ಲಿಕೇಶನ್ಗೆ ಅರ್ಹತೆ ಇರೋಂಥವ್ರು, ಅವ್ರನ್ನ ಖಾಲಿ ಮಾಡ್ಸಕ್ಕಾಗಲ್ಲ. ನೀವು ಬೇರೆ ಬೇರೆ ಉದ್ದೇಶಗಳಿಗೆ ಆ ಜಾಗ ತಗೊಳಕ್ಕಾಗಲ್ಲ. ಸುಮಾರು 20 ವರ್ಷ 30 ವರ್ಷ ಅರ್ಜಿ ಹಾಕೊಂಡು ಅವ್ರ ಅಪ್ಪ ಅವನು ಎಲ್ಲ ಕೂಡ ಎಂಜಾಯ್ ಮಾಡ್ತಾ ಇರ್ತಾರೆ. ಅಂತ ಜಮೀನ್ ನಾವು ಕೇಳ್ತೇವೆ. ಅಂತ ಜಮೀನಿಗೆ ನೀವೇನ್ ರಿಲ್ಯಾಕ್ಸ್ ಮಾಡ್ಬೋದು ತಾವು ಹೇಳಿದ್ರಿ, ತುಂಬಾ ಚೆನ್ನಾಗಿದೆ ಉತ್ತರ. ಇವತ್ತು ರಾಜ್ಯದಲ್ಲಿ ಸುಮಾರು ಜನಕ್ಕೆ ಇದು ಅನುಕೂಲ ಆಗ್ತದೆ. ಇದೊಂದು ಡೈರೆಕ್ಷನ್ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಆ ತಾಲೂಕು ತಹಸೀಲ್ದಾರ್ಗಳಿಗೆ, ಆ ದರ್ಖಾಸ್ತ್ ಕಮಿಟಿ ಅವ್ರಿಗೊಂದು ಅದ ಆದೇಶ ಹೋದ್ರೆ ತುಂಬಾ ಜನಕ್ಕೆ ಅನುಕೂಲ ಆಗ್ತದೆ. ನಿಮ್ಮ ಹೆಸರು ಅಧ್ಯಕ್ಷ, ತುಂಬಾ ಚೆನ್ನಾಗಿದೆ. ಧನ್ಯವಾದಗಳು ಅಧ್ಯಕ್ಷರೇ.